Hello guys, welcome to LavDeep channel. ತುಂಬ ದಿನ ಆದಮೇಲೆ ನಾನು ವ್ಲಾಗ್ ಹಾಕ್ತಿದ್ದೀನಿ. ಯಾಕಂತ ಅಂದರೆ ಸ್ವಲ್ಪ ಮದುವೆ ಆದಮೇಲೆ ಅದು ಇದು ಮನೆ ಹುಡ್ಕೋದು, ಬಾಡಿಗೆ ಮನೆ ಬೆಂಗಳೂರಲ್ಲಿ ಹುಡ್ಕೋದಂದರೆ ತುಂಬಾ ಕಷ್ಟ. ಸೊ ಇವತ್ತು ನಾವು ನಮ್ಮೂರಿಂದ ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗ್ತಿದ್ದೀವಿ ಅಂತಂದರೆ ಮದುವೆ ಆದಮೇಲೆ ಫಸ್ಟ್ ಟೈಮು ಅಂದರೆ ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತಿದ್ದೀವಿ. ಸೊ ಇವಾಗ ನಾವು ಶ್ರವಣ ಬೆಳಗೊಳದಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ವೆಯ್ಟ್ ಮಾಡ್ತಿದ್ದೀವಿ. ಸೊ ಇಲ್ಲಿಂದ ಬ್ಯಾಂಗ್ಳೂರಿಗೆ ಟ್ರೈನ್ ಇದೆ ಅಂತ ಹೇಳಿ, so morning eight thirty train ಇದೆ. ಸೊ ನಾವು ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಅಂದರೆ ನಮ್ಮಮ್ಮ, ನಾನು ಮತ್ತು ನಮ್ಮ ಹಸ್ಬೆಂಡ್ ಮಾತ್ರನೇ ಬ್ಯಾಂಗ್ಳೂರಿಗೆ ಹೋಗ್ತಿರೋದು ಇವಾಗ. ನೆಕ್ಸ್ಟು ಅವ್ರ ಮನೆಯವರೆಲ್ಲ ನೆಕ್ಸ್ಟು ಅಂದರೆ ಸ್ವಲ್ಪ ಇನ್ನೂ ಲಗೇಜಸ್ ಇದೆ, ಅದನ್ನು ತೊಗೊಂಡು ಲೇಟರ್ ಬರ್ತಾರಂತೆ ಇನ್ನೊಂದು ಟೂ ಡೇಸ್ ಆದಮೇಲೆ. ಸೊ ನಾವಿಷ್ಟು ಜನ ಮಾತ್ರ ಇವಾಗ ಬ್ಯಾಂಗ್ಳೂರಿಗೆ ಹೋಗ್ತಿದ್ದೀವಿ. ಸೊ ಇವಾಗ ನಾವು ಶ್ರವಣ ಬೆಳಗೊಳ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ. ಸೊ ಇವಾಗ ನಾವು ಟ್ರೈನ್ ಹತ್ಕೊಂಡು ಸೊ ಬ್ಯಾಂಗ್ಳೂರಿಗೆ ಬಂದ್ವಿ ಗಾಯ್ಸ್. ಬ್ಯಾಂಗ್ಳೂರಿಗೆ ಬಂದು ಸ್ಟಾರ್ಟಿಂಗು ಓನರಿಗೆ ಕಾಲ್ ಮಾಡಿ, ಸರ್ ಬಂದಿದ್ದೀವಿ ಅಂದರೆ ಕೀ ಕೊಡಿ ಅಂತ ಹೇಳಿ ಕಾಲ್ ಮಾಡಿ ಕೇಳ್ತಿರೋ ಅಂಥದ್ದು. ನೆಕ್ಸ್ಟು ಒಳಗಡೆ ಮನೆ ನೋಡೋಣ ಬನ್ನಿ ಗಾಯ್ಸ್.
ನೋಡಿ ಗಾಯ್ಸ್, ಇವತ್ತು ನಮ್ಮ ಮನೆಗೆ ಬಂದಿದ್ದೀವಿ, ಹೊಸ ಮನೆಗೆ. ಇದು ಎಂಟ್ರೆನ್ಸು. ಸೊ ಎಂಟ್ರೆನ್ಸಿಂದ ಒಳಗಡೆ ಬಂದರೆ ಇಲ್ಲಿ ಅಡುಗೆ ಮನೆ ಇದೆ. ಅಡುಗೆ ಮನೆ ಸ್ವಲ್ಪ ಚಿಕ್ಕದೇ ಇದೆ. ಇಲ್ಲಿ ಮಾಮೂಲಿ ಫ್ರಿಡ್ಜ್ಗೆ ಮತ್ತು ಮಿಕ್ಸಿಗೆ ಪ್ಲಗ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸಿಂಕ್ ಐತೆ. ಇಲ್ಲಿ ವಾಟರ್ ಟ್ಯಾಪ್ದು ಇದು ಹಾಕಿದ್ದಾರೆ ಕನೆಕ್ಷನ್ಸ್ಗೆ, ವಾಟರ್ ಫಿಲ್ಟರಿಗೆ. ಇಲ್ಲಿ ಬಂದು ಇದಿಷ್ಟು ವಾರ್ಡ್ರೂಬ್ಸ್ದು ಇಷ್ಟಿದೆ. ಮೇಲ್ಗಡೆ ಒಂದು ಸೆಲ್ಫ್ ಕೊಟ್ಟಿದ್ದಾರೆ, ಏನಾದರೂ ಹ್ಯಾಂಗ್ ಮಾಡ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. ಮೇಲ್ಗಡೆ ಇಷ್ಟು ವಾರ್ಡ್ರೂಬ್ ಕೊಟ್ಟಿದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟು ಎಂಟರ್ ಆದರೆ ಇದು ಹಾಲು. ಹಾಲಲ್ಲಿ ತುಂಬ ಏನೇನೋ ಅಂದರೆ ಇವಾಗ ತಂದಿರೋದಲ್ವ ಲಗೇಜ್ಗಳು ಇದೆ. ಬಂದು ಊಟ ಮಾಡಿದ್ವಿ, ಪಾರ್ಸಲ್ ಕಟ್ಟಿಸ್ಕೊಂಡು ಇವಾಗ ಹಂಗೆ ಕೂತಿದ್ದೀವಿ. ನಮ್ಮಮ್ಮ ಆಕಳಿಸ್ತೈತೆ. ಇಲ್ಲಿ ಬಂದರೆ ಇಲ್ಲಿ ಒಂದು ವಾಶ್ರೂಮ್ ಐತೆ. ವಾಶ್ರೂಮ್ ನೋಡಿ ಗೈಸ್, ಇಷ್ಟು ಚಿಕ್ಕದಿದೆ. ಅಂದರೆ ಇನ್ನೂ ಕ್ಲೀನಿಂಗ್ ಆಗಿಲ್ಲ. ಸೊ ಕ್ಲೀನಿಂಗ್ ಆಗದೆ ಇವಾಗ ತೋರಿಸ್ತಿದ್ದೀನಿ. ಇಲ್ಲಿ ಒಂದು ಮಿರರ್ ಸಹ ಇದೆ. ಕ್ಲೀನಿಂಗ್ ಆದಮೇಲೆ ಹೆಂಗಿರುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಆಯಿತು. ನೆಕ್ಸ್ಟ್ ಬಂದರೆ ಇಲ್ಲಿ ಟಿ ವಿ ಯೂನಿಟ್ ಕೊಟ್ಟಿದ್ದಾರೆ. ಸೊ ಟಿ ವಿ ಇನ್ನೂ ಅಂದರೆ ಇವಾಗ ಜಸ್ಟ್ ಬಂದಿದ್ದೀವಿ, ಏನೂ ಇನ್ನೂ ಇದಾಗಿಲ್ಲ. ಇಲ್ಲಿ ಬಂದು ದೇವ್ರ ಮನೆ ಇದೆ. ಸೊ ದೇವ್ರ ಮನೆ ಸ್ವಲ್ಪ ವಾರ್ಡ್ರೋಬ್ ದೊಡ್ಡದಾಗೆ ಕೊಟ್ಟಿದ್ದಾರೆ. ಈ ಥರ ವಾರ್ಡ್ರೋಬ್ ಇದೆ ದೇವ್ರ ಮನೆದು. ಒಳಗಡೆ ನೋಡಿದ್ರೆ ಈ ಥರ ಐತೆ, ಈ ಥರ ಇದೆ.
ನೆಕ್ಸ್ಟ್ ಬಂದು ಹಾಲಿಂದ ಎಂಟರ್ ಆದರೆ ರೂಮು. ಸೊ ಒಂದು ರೂಮು ಒಂದು ಸ್ವಲ್ಪ ಪರವಾಗಿಲ್ಲ, ಅಂದರೆ ಡಬಲ್ ಹಾಕ್ಬೋದು, ಕ್ವೀನ್ ಸೈಜು ಫ್ರೀಯಾಗೇ ಇರುತ್ತೆ ಅಂದ್ಕೊಂಡಿದ್ವಿ. ಇಲ್ಲಿ ಒಂದು ಫ್ಯಾನ್ ಇದೆ, ಹಾಲಲ್ಲಿ ಒಂದು ಫ್ಯಾನ್ ಇದೆ ಸ್ವಲ್ಪ. ಮತ್ತು ವಾರ್ಡ್ರೂಬ್ಸ್ ವಾರ್ಡ್ರೂಬ್ ಸ್ವಲ್ಪ ಸ್ಪೇಷಿಯಸ್ ಐತೆ. ಮೇಲ್ಗಡೆನೂ ವಾರ್ಡ್ರೋಬು ಸ್ಲೈಡಿಂಗ್ ಕೊಟ್ಟಿದ್ದಾರೆ ನೋಡಿ ಗಾಯ್ಸ್. ಎಷ್ಟು ಲಾಕು ಸಹ ಕೊಟ್ಟಿದ್ದಾರೆ ವಾರ್ಡ್ರೋಬ್ಸ್ದು. ಬಂತಂದರೆ ಸ್ಲೈಡಿಂಗ್ ಕೊಟ್ಟಿದ್ದಾರೆ. ಇದೆಷ್ಟು ಗಾಯ್ಸ್, ಇದೆಷ್ಟು ಸ್ವಲ್ಪ ಸ್ಪೇಸ್ ಆಯಿತಾ ಅಷ್ಟೆ. ವಾಷಿಂಗ್ ಮಿಷಿನ್ ಏನಾದರೂ ಇಟ್ಕೊಳ್ಳೋದಾದರೆ ಇಲ್ಲೇ ಮಾಮೂಲಿ ಸ್ವಲ್ಪ ವಾಶ್ರೂಮ್ ಸ್ವಲ್ಪ ದೊಡ್ಡದಾಗೆ ಜಾಗ ಐತೆ, ಇಲ್ಲಿ ಸ್ವಲ್ಪ ಇಟ್ಕೊಬೋದು ಸೈಡಲ್ಲಿ. ಇಲ್ಲಿ ಪ್ಲಗ್ ಕೊಟ್ಟವರೆಲ್ಲ ಇಲ್ಲಿ ಇಟ್ಕೊಬೋದು ಅಷ್ಟೇ. ಅಷ್ಟೇ ಗಾಯ್ಸ್. ಇಲ್ಲಿ ಹೊರಗಡೆ ಸ್ವಲ್ಪ ಬಾಲ್ಕನಿ ಥರ ಜಸ್ಟ್ ಇಲ್ಲೇ ಒಂದು ಒಂದು ಫ್ಲೋರಲ್ಲಿ ಮೂರ್ನಾಲ್ಕು ಮನೆ ಇರಂಗಿದೆ, ಈ ಥರ ಸ್ಟೆಪ್ಸ್ ಇದೆ. ಇದಿಷ್ಟೇ ಗಾಯ್ಸ್. ಇದೊಂದು ಇವಾಗ ಬಂದಿರೋ ಮನೆ ಎಷ್ಟು ಇದಾಗಿತ್ತು ನೋಡೋಣ. ಕ್ಲೀನ್ ಮಾಡಾದ್ಮೇಲೆ ಜೋಡಿಸಾದ್ಮೇಲೆ ಹೆಂಗಿರುತ್ತೆ ಅಂತ ಹೇಳಿ ನಿಮಗೆ ಕ್ಲಿಪ್ಪಿಂಗ್ಸ್ ಹಾಕ್ತಾ ಹೋಗ್ತೀನಿ. Let's see, bye bye.